ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಅದ್ವಿತೀಯನು, ಲೋಕರಕ್ಷಕನು ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸಲಿಕ್ಕಾಗಿ ತಾನು ಬಲಿಯಾದಂಥ ಯೇಸುವಿನ ಕೃಪೆ ನಿಮ್ಮೆಲ್ಲರೊಟ್ಟಿಗೆ ಇರಲಿ. ಈ ದಿನ ಶುಭ ಶುಕ್ರವಾರ ಎಂದು ಲೋಕದ ಎಲ್ಲ ಕಡೆಗಳಲ್ಲಿ ಯೇಸು ಕ್ರಿಸ್ತನ ತ್ಯಾಗ ಬಲಿಯಾದ ಕಾರ್ಯವನ್ನು ಧ್ಯಾನ ಮಾಡುತ್ತಾ ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ನುಡಿದಂಥ ನುಡಿಗಳನ್ನು ಒಂದೊಂದಾಗಿ ಧ್ಯಾನಿಸುತ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಶಿಲುಬೆಗೆ ವಿರುದ್ಧವಾದಂಥ ಬೋಧನೆಗಳು, ಶುಭ ಶುಕ್ರವಾರಕ್ಕೆ ವಿರುದ್ಧವಾದ ಬೋಧನೆಗಳು, ಯೇಸು ದೇವರಲ್ಲ, ಯೇಸು ಪ್ರವಾದಿ ಎಂದು, ಯೇಸುವನ್ನು ನಂಬಬಾರದೆಂದು ಅನೇಕರು ತದ್ವಿರುದ್ಧವಾದಂಥ ವಿಡಿಯೋಗಳನ್ನು ಮಾಡುವುದನ್ನು ಕೂಡ ನಾವು ಕಾಣುತ್ತಾ ಇದ್ದೇವೆ. ಆದರೆ ಅದ್ಯಾವುದಕ್ಕೂ ನೀವು ಚಿಂತೆ ಮಾಡಬೇಡ್ರಿ. ಇವತ್ತಿನ ವಿಡಿಯೋನ ಒಂದೊಂದು ವಾಕ್ಯವನ್ನು ನಿಮ್ಮ ಹೃದಯದ ಅಲೆಗೆಗಳ ಮೇಲೆ ಬರೆದಿಟ್ಟುಕೊಳ್ಳಿ. ಆಗ ನಿಮಗೆ ಗೊತ್ತಾಗ್ತದೆ, Why did Jesus die on the cross? ಯಾಕೆ ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ಮರಣಿಸಿದರು? ನಿಜವಾಗಿಯೂ ಆತನು ಮರಣಿಸಿದ್ರ? ಅದರ ಫಲಿತವೇನು? ಎಲ್ಲವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಬನ್ನಿ, ಈ ದಿನದ ಮುಖ್ಯವಾದಂಥ Devara Vaakya ವನ್ನು ಧ್ಯಾನ ಮಾಡಿಕೊಳ್ಳುವಂಥವರಾಗಿರೋಣ. ಮೊದಲ ಪೇತ್ರನ ಪತ್ರಿಕೆ 2ನೇ ಅಧ್ಯಾಯ 24ನೇ ವಚನ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು ಎಂಬುದಾಗಿ ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರ ಮರಣದ ಕುರಿತಾದಂಥ ಮಾತುಗಳನ್ನು ನಾವು ಧ್ಯಾನಿಸುವಾಗ ಶುಭ ಶುಕ್ರವಾರ ಎಂದು ಯಾಕೆ ಕರೆಯುತ್ತಾರೆ ಎಂದು ಕೆಲವರು ಪ್ರಶ್ನೆ ಮಾಡ್ತಾರೆ. Good Friday ಅಂತ ಯಾಕೆ ಕರೀತಾರೆ? ನಿಮ್ಮ ಯೇಸುವನ್ನು ಶಿಲುಬೆಗೆ ಹಾಕಿಸಿ, ನೋಯಿಸಿ, ಒಡೆದು, ಅವಮಾನಿಸಿ, ಮುಳ್ಳಿನ ಕಿರೀಟವನ್ನು ಇಟ್ಟು ಅವರನ್ನು ನಿಂದಿಸುವಾಗ ನೀವು ಅದನ್ನು ಯಾಕೆ ಶುಭ ಶುಕ್ರವಾರ, Good Friday ಎಂದು ಕರೆಯುತ್ತೀರಿ ಎಂದು ಕೆಲವರು ಪ್ರಶ್ನೆ ಮಾಡುತ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ, ಇವತ್ತಿನ ವಾಕ್ಯಗಳಲ್ಲೆಲ್ಲ ನಮಗೆ ತಿಳಿಯಪಡಿಸುವುದೇನೆಂದರೆ, ನಮಗಾಗಿ ಒಬ್ಬನು ನಮ್ಮ ಎಲ್ಲ ಪಾಪಗಳನ್ನು, ನಮ್ಮ ಎಲ್ಲ ದ್ರೋಹಗಳನ್ನು, ಅನೀತಿಗಳನ್ನು ಹೊತ್ತುಕೊಂಡು ನಮ್ಮನ್ನು ಬಿಡುಗಡೆ ಮಾಡಿದ್ದರಿಂದ, ಶಾಪದಿಂದ ಪಾಪದಿಂದ ನಮ್ಮನ್ನು ತಪ್ಪಿಸಿದ್ದರಿಂದ ನಮಗೆ ಒಳ್ಳೆಯದಾಯಿತು. ನಮ್ಮನ್ನು ಬಿಡಿಸಿದ ಆ ಕಾರ್ಯಕ್ಕಾಗಿ ಇದು ಶುಭವನ್ನು ಸೂಚಿಸುತ್ತದೆ. ನಮ್ಮ ಪಾಲಿಗೆ ಇದು ಶುಭವು ಉಂಟಾಗುತ್ತದೆ. ಹೌದು ನನ್ನ ಪ್ರಿಯ ದೇವಜನವೇ, ದೇವರಾದ ಯೇಸು ಕ್ರಿಸ್ತನು ಮಾನವನಾಗಿ ಬಂದು ಮಾನವರ ಪಾಪಗಳನ್ನು ಹೊತ್ತು ಅನೇಕರಿಗಾಗಿ, ಲೋಕದ ಮಾನವ ಜನಾಂಗಕ್ಕಾಗಿ ಆತನು ಒಬ್ಬನೇ ಬಲಿಯಾದನು ಎಂದು ನಾವು ಗಮನಿಸ್ತಾ ಇದ್ದೇವೆ. ದೇವರ ವಾಕ್ಯವನ್ನು ನಾವು ಈ ವಾಕ್ಯಗಳನ್ನೆಲ್ಲ ಇವತ್ತು ನೀವು ಧ್ಯಾನಿಸುವಾಗ ನಿಮಗೆ ಅರ್ಥ ಆಗ್ತದೆ. ಯಾರೇ ನಿಮ್ಮನ್ನು ಪ್ರಶ್ನಿಸಬಹುದು. ಅನೇಕರು ಹೊರಟಿದ್ದಾರೆ, ಹೇಳುತ್ತಾರೆ ಆತನು ಬರೀ ಬೋಧಕ, ಬರೀ ಪ್ರವಾದಿ, ಆತನು ದೇವರಲ್ಲ, ಆತನು ಶಿಲುಬೆಯ ಮೇಲೆ ಸತ್ತಿಲ್ಲ, ಅದೆಲ್ಲ ಸುಳ್ಳು, ಮೂರು ಮೊಳೆಗಳನ್ನು ಕಿತ್ತುಕೊಳ್ಳದೆ ಇರುವಂಥವನು ದೇವರ, ಈ ರೀತಿಯಾದಂಥ ಪ್ರಶ್ನೆಗಳನ್ನೆಲ್ಲ ಅವರು ಹಾಕುತ್ತಾ ಇರುತ್ತಾರೆ. ನಾನು ಅದಕ್ಕೆ ನಿಮಗೆ ಕೆಲವು ವಿಷಯಗಳನ್ನು ಇವತ್ತು ತಿಳಿಯಪಡಿಸಲಿಕ್ಕೆ ಇಷ್ಟಪಡುತ್ತೇನೆ. ಮೊದಲನೇದಾಗಿ ನೀವು ಮನಸ್ಸಲ್ಲಿಟ್ಟುಕೊಳ್ಳಬೇಕು, ಯೇಸು ಕ್ರಿಸ್ತರು ನೆನೆಸಿದ್ದರೆ ಆತನನ್ನು ಹಿಡಿದ ಸೈನಿಕರಿಂದ ಆತನು ತಪ್ಪಿಸಿಕೊಳ್ಳಬಹುದಾಗಿತ್ತು. ಆದರೆ ಆತನು ತಪ್ಪಿಸಿಕೊಳ್ಳಲಿಲ್ಲ. ಯೇಸು ಕ್ರಿಸ್ತರು ಹೇಳುತ್ತಾರೆ, ನಾನು ಒಂದು ವೇಳೆ ನನ್ನನ್ನು ದೇವರು ಬಿಡಿಸಬೇಕೆಂದು ನಾನು ದೇವರಲ್ಲಿ ಮೊರೆ ಇಡುವುದಾದರೆ ಆತನು ನನಗೆ 12 ದೇವದೂತ ಗಣಗಳನ್ನು ಕಳುಹಿಸಿಕೊಡುತ್ತಾನೆ, ಆದರೆ ನಾನು ನನ್ನ ಪ್ರಾಣವನ್ನು ನಾನು ಕೊಡಲಿಕ್ಕೆ ಬಂದಿದ್ದೇನೆ ಎಂದು ಯೇಸು ಸ್ವಾಮಿ ಹೇಳುತ್ತಾರೆ. ಪಿಲಾತನ ಮುಂದೆ ಪಿಲಾತನು ತಪ್ಪಿಸುತ್ತೇನೆ, ನೀನು ಒಂದು ಮಾತು ಹೇಳು ಎಂದಾಗ ಯೇಸು ಕ್ರಿಸ್ತರು ಮೌನವಾಗಿದ್ದರು. ಆಗಲೇ ನನ್ನನ್ನು ಬಿಡಿಸು ಎಂದು ಕೇಳಬಹುದಾಗಿತ್ತು, ಆದರೂ ಆತನು ಸುಮ್ಮನೆ ಇದ್ದನು. ಶಿಲುಬೆಯ ಮೇಲೆ ಏರಿದಾಗಲೂ ಆತನು ಶಿಲುಬೆಯ ಮೇಲಿಂದ ಇಳಿದು ಬರಬಹುದಾಗಿತ್ತು, ಅದು ಮಾಡಲಿಲ್ಲ. ನನ್ನ ಪ್ರೀತಿಯ ದೇವಜನವೇ, ಇದನ್ನು ನೀವು ಮನಸ್ಸಲ್ಲಿಟ್ಟುಕೊಳ್ಳಿ. ಯೇಸು ಸ್ವಾಮಿ ಸ್ವತಃ ಹೇಳಿದರು, ನನ್ನ ಪ್ರಾಣವನ್ನು ಯಾರೂ ನನ್ನಿಂದ ತೆಗೆದುಕೊಳ್ಳಲಾರರು, ನಾನೇ ನನ್ನ ಪ್ರಾಣವನ್ನು ಕೊಡುತ್ತೇನೆ. I lay my life ಅಂತ ಹೇಳ್ತಾರೆ. ನಾನೇ ನನ್ನ ಪ್ರಾಣವನ್ನು ಕೊಡುತ್ತೇನೆ, ಯಾರೂ ನನ್ನ ಪ್ರಾಣವನ್ನು ನನ್ನಿಂದ ತೆಗೀಲಿಕ್ಕೆ ಸಾಧ್ಯವಿಲ್ಲ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅನೇಕರು ಮೂರು ಮೊಳೆಗಳನ್ನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಪ್ರಶ್ನೆ ಮಾಡಿ ವೇದನೆ ಮಾಡುತ್ತಾ ಇದ್ದರು. ಅವರಿಗಿದು ಗೊತ್ತಿಲ್ಲ, ದೇವರು ನಮಗಾಗಿ ಆತನು ಬೇಕಂತ ಬಂದನು, ಬೇಕಂತ ಆತನು ಶಿಲುಬೆ ಏರಿದನು, ಬೇಕಂತ ಆತನು ನಮ್ಮನ್ನು ರಿಪ್ಲೇಸ್ ಮಾಡಿ ನಮ್ಮ ಪಾಪಗಳನ್ನು ಆತನು ಹೊತ್ತುಕೊಂಡನು ಎಂಬುದು ಅವರಿಗೆ ಗೊತ್ತಿಲ್ಲ. ಆದರೆ ಈ ವಾಕ್ಯಗಳನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನಮಗೆ ಶುಭ ಶುಕ್ರವಾರ ಇದು. ಯಾಕೆಂದರೆ ಈ ದಿನದಲ್ಲಿ 2000 ವರ್ಷಗಳ ಹಿಂದೆ ಹೆಚ್ಚು ಕಡಿಮೆ ಆತನು ನಮ್ಮ ಸ್ಥಾನವನ್ನು ವಹಿಸಿ ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ.
ಆದ್ದರಿಂದ ನಾವು ಕರ್ತನಿಗೆ ಸ್ತೋತ್ರ ಮಾಡಬೇಕು, ಸಂತೋಷಿಸಬೇಕು. ಅದೇ ಸಂದರ್ಭದಲ್ಲಿ ನಮ್ಮನ್ನು ಬಿಡಿಸುವುದಕ್ಕಾಗಿ ಕರ್ತನು ಪಟ್ಟ ಯಾತನೆಯನ್ನು ಸ್ಮರಿಸುವವರಾಗಿರಬೇಕು. ದೇವರಿಗೆ ಹೇಳಬೇಕು, ಅಪ್ಪ, ನಾನು ಅನುಭವಿಸಬೇಕಾದ ಯಾತನೆ, ಅವಮಾನ, ಮುಳ್ಳಿನ ಕಿರೀಟ, ವೇದನೆ, ಒಡೆತ ಎಲ್ಲವನ್ನ ನೀನು ಸಹಿಸಿಕೊಂಡಿದ್ದಿ, ನಿನಗೆ ಸ್ತೋತ್ರ ಎಂದು ಈ ಶುಭ ಶುಕ್ರವಾರ ದಿನದಂದು ನಾವು ಹೇಳಬೇಕಾಗಿದೆ. ಕೇವಲ ಇವತ್ತು ಮಾತ್ರ ಅಲ್ಲ, ನಮ್ಮ ಜೀವಿತದ ಎಲ್ಲ ದಿವಸಗಳು ಕರ್ತನು ನನ್ನನ್ನು ಬಿಡಿಸಿದನು ಎಂದು ಹೇಳುವಂಥವರು ಆಗಿರಬೇಕು. ಈ ವಾಕ್ಯಗಳನ್ನು, ಮುಂದಿನ ವಾಕ್ಯಗಳನ್ನು ದಯಮಾಡಿ ಇವತ್ತಾದರೂ ಪೂರ್ತಿಯಾಗಿ ನೋಡ್ರಿ. ನಾವು ಪಾಪದ ಪಾಲಿಗೆ ಸತ್ತು, ಪೇತ್ರ 2:24 ಹೇಳ್ತದೆ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಒತ್ತುಕೊಂಡು ಮರಣ ಕಂಬವನ್ನು ಏರಿದನು ಅಂತ ಹೇಳ್ತಾ ಇದೆ. ಅಂದರೆ ಆತನು ನಟನೆ ಮಾಡಿದನು ಅಂತ ಇಲ್ಲಿ ಹೇಳ್ತಾ ಇಲ್ಲ, ಆತನು ಮರಣ ಕಂಬವನ್ನು ಏರಿದನು, ಅಂದರೆ ಆತನು ಮರಣಿಸಿದನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ನಮಗಾಗಿ ನಾವು ಜೀವಿಸುವಂತೆ ಆತನು ಮರಣಿಸಿದನು. ಹಾಲೆಲೂಯ. ಯೇಸುವೇ, ನಿನಗೆ ಸ್ತೋತ್ರಪ್ಪ, ನನಗಾಗಿ ನೀನು ಮರಣ ಕಂಬವನ್ನು ಏರಿದ್ದಿ. ಕೆಲವು ಸಾರಿ ಈ ಲೋಕದಲ್ಲಿ ನಮ್ಮ ತಂದೆ ತಾಯಿಗಳೇ, ಮಕ್ಕಳೇ, ಸಂಬಂಧಿಕರೇ, ಸ್ನೇಹಿತರೇ, ನಮ್ಮವರೇ, ಸಭಿಕರೇ ಒಂದು ಸಣ್ಣ ತ್ಯಾಗ ಮಾಡಲಿಕ್ಕೂ ಕೂಡ ಮುಂದೆ ಬರೋದಿಲ್ಲ. ಹಾಗಿರುವಾಗ ಸ್ವಂತದವರು ಕೂಡ ನಮ್ಮನ್ನು ತಪ್ಪಿಸಲಿಕ್ಕೆ ಕೆಲವು ಸಾರಿ ಬರದೇ ಇರುವಾಗ ಅದ್ವಿತೀಯನು, ಸರ್ವಶಕ್ತನು, ಲೋಕರಕ್ಷಕನೂ ಆಗಿರುವಂಥ ಏಸಪ್ಪನು ಆತನು ಬಂದು ನಮ್ಮನ್ನು ರಕ್ಷಿಸಿದನೇ, ಆತನಿಗೆ ಸ್ತೋತ್ರ ಎಂದು ನಾವು ಹೇಳುವಂಥವರು ಆಗಿರಬೇಕಾ. ನನ್ನ ಪ್ರೀತಿಯ ದೇವಜನವೇ, ನಮ್ಮನ್ನು ಆತನು ಪ್ರೀತಿಸಿದ್ದಾನೆ. ಎಷ್ಟರ ಮಟ್ಟಿಗೆ ಆತನು ಪ್ರೀತಿಸಿದ್ದಾನಂದರೆ ಇಹಲೋಕದ ಯಾರ ಪ್ರೀತಿಯೂ ಕೂಡ ಆ ಪ್ರೀತಿಯ ಮುಂದೆ ಏನೂ ಅಲ್ಲ. ಒಂದು ಸಾರಿ ನಾನೊಂದು ನ್ಯೂಸನ್ನು ಈ ರೀತಿಯಾಗಿ ಓದಿದೆ. ಒಂದು ದೇಶದಲ್ಲಿ ಒಂದು ದೊಡ್ಡ ಭೂಕಂಪ ನಡೆಯಿತು. ಆ ಭೂಕಂಪದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಅದು ಕುಸಿದು ಬಿತ್ತು. ಆ ಕುಸಿದು ಬಿದ್ದಂಥ ಬಿಲ್ಡಿಂಗನ್ನೆಲ್ಲ ತೆಗೆಯುತ್ತಿರುವಾಗ ಒಂದು ಶವ ಕಾಣಿಸಿತು. ಅದು ಒಂದು ಸ್ತ್ರೀಯ ಶವ. ಆ ಶವವನ್ನು ಎಲ್ಲ ತೆಗೆದು ಸತ್ತಿದ್ದಾಳೆಂದು ನಿರ್ಧರಿಸಿದರು. ಇನ್ನೇನು ಆಕೆಯನ್ನು ಸರಿ ಮಾರ್ಚರಿಗೆ ಕಳಿಸಿ ಇನ್ನು ಆಕೆಯನ್ನು ಸುಡಬೇಕು ಅನ್ನುವಂಥ, ಉಣಬೇಕು ಅನ್ನುವಂಥ ಸ್ಥಿತಿಯಲ್ಲಿದ್ದಾಗ ಏನೋ ಸ್ವಲ್ಪ ಮೂವ್ ಆದಂಗೆ ಆಯಿತು. ಅಂದರೆ ಏನೋ ಕದಲಿದ ಹಾಗೆ ಆಯಿತು. ಆಗ ಅಲ್ಲಿರುವಂಥ ಕೆಲವರು ಕದಲ್ತಾ ಇದ್ದಾರೆ, ಕದಲ್ತಾ ಇದ್ದಾರೆ ಅಂದರೆ, ಇಲ್ಲ, ನಾನು ಚೆಕ್ ಮಾಡಿದ್ದೀನಿ, ಆಕೆ ಸತ್ತಿದ್ದಾಳೆ. ಆದರೆ ಏನಾಯಿತು ಗೊತ್ತಾ? ಆ ಶವವನ್ನು ಈ ಕಡೆ ತಿರುಗಿಸಿದಾಗ ಆ ಶವದ ಕೆಳಗಡೆ ಆಕೆ ಬೋರ್ಲ ಬಿದ್ದು ತನ್ನ ಮಗುವನ್ನ, ತಾನು ತನ್ನ ಬಿಲ್ಡಿಂಗ್ ತನ್ನ ಮೇಲೆ ಬಿದ್ದರೂ ಕೂಡ ತನ್ನ ಮಗುವು ತನ್ನ ಸೆರಗಿನಲ್ಲಿದ್ದುಕೊಂಡು ಬೋರ್ಲ ಬಿದ್ದು ಆ ಮಗುವನ್ನು ಕಾಪಾಡಿದಳು. ಆ ಮಗುವು ತೆವಳುವುದನ್ನು, ಮಗುವು ಬದುಕಿರುವುದನ್ನು ನೋಡಿದರು. ಆಗ ಅಲ್ಲಿರುವ ಸೈನಿಕರೆಲ್ಲ ತುಂಬ ಆಶ್ಚರ್ಯಪಟ್ಟರು, ತುಂಬ ಸಂತೋಷಪಟ್ಟರಂತೆ. ಯಾಕೆಂದರೆ ತಾಯಿ ತನ್ನ ಪ್ರಾಣವನ್ನು ಕೊಟ್ಟು ಆ ಮಗುವನ್ನು ಕಾಪಾಡಿದೆಯಲ್ಲ ಎಂದು ಹೇಳಿ ಅವರು ತುಂಬ ಸಂತೋಷಪಟ್ಟರಂತೆ. ಆದರೆ ತಾಯಿ ತೀರ್ಕೊಂಡ್ಲಲ್ವಾ. ಯೇಸು ಕ್ರಿಸ್ತನು ಹಾಗೆಯೇ ನಮಗೆ ತನ್ನನ್ನು ಬಲಿ ಕೊಟ್ಟು ನಮ್ಮನ್ನು ಬದುಕಿಸಿದ್ದಾನೆ. ಇವತ್ತು ನಾವು ಎಷ್ಟು ಕೃತಜ್ಞತರುಳ್ಳರಾಗಬೇಕು, ನಾವೆಷ್ಟು ದೇವರಿಗೆ ಸ್ತೋತ್ರ ಮಾಡುವವರಾಗಿರಬೇಕು. ಲೋಕದ ಯಾವ ದೇವ ದೇವತೆಗಳು ಕೂಡ ಈ ರೀತಿಯಾಗಿ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮನ್ನು ರಕ್ಷಿಸಿದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತಿಲ್ಲ. ಆದರೆ ಪರಮ ತಂದೆ ತಾನು ತನ್ನ ಮಗನನ್ನು ಕಳುಹಿಸಿಕೊಟ್ಟು ಯೇಸು ಕ್ರಿಸ್ತರು ಬಂದು ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡುವಂಥವರಾಗಿರ್ಬೇಕು. ಈ ಶುಭ ಸಂದೇಶವನ್ನು ನೋಡುತ್ತಿರುವ ನನ್ನ ಪ್ರಿಯ ಸಹೋದರಿ ಸಹೋದರ, ಈ ದಿನ 2000 ವರ್ಷಗಳ ಹಿಂದೆ ನಿಮಗೋಸ್ಕರವಾಗಿ ಯೇಸು ಕ್ರಿಸ್ತನು ಮರಣಿಸಿದ್ದಾರೆ. ನಿಮ್ಮನ್ನು ಜೀವಿಸ ಮಾಡುವಂತೆ, ನಿಮ್ಮ ಪಾಪಗಳು ಪರಿಹಾರವಾಗುವಂತೆ, ನೀವು ನಿತ್ಯ ಜೀವವನ್ನು ಹೊಂದುವಂತೆ, ನಿಮ್ಮ ಸಕಲ ಗಾಯಗಳು ಗುಣವಾಗುವಂತೆ, ನಿಮಗೆ ನಿರೀಕ್ಷೆ ಹುಟ್ಟುವಂತೆ ಯೇಸು ಕ್ರಿಸ್ತರು ಮರಣಿಸಿದ್ದಾರೆ. ಅದೇ ಒಂದು ಶುಭ. ಯಾವಾಗ ನಾವು ಕೆಟ್ಟತನದಲ್ಲಿದ್ದು, ಪಾಪದಲ್ಲಿದ್ದು, ಸಾಲದಲ್ಲಿದ್ದು ನಮ್ಮನ್ನು ಯಾರಾದರೂ ಬಿಡಿಸಿದಾಗ ಅದು ಶುಭವೇ ನಮಗೆ. ಯಾಕೆಂದರೆ ನಾನು ನರಕಕ್ಕೆ ಹೋಗುತ್ತಾ ಇದ್ದೆ, ನಾನು ಕೆಟ್ಟು ಹೋಗಿದ್ದೆ, ನಾನು ಯಾವ ಅರ್ಹತೆ ಇಲ್ಲದವಳಾಗಿದ್ದೆ, ನನ್ನನ್ನು ಕಾಪಾಡಿದ ದಿನ, ಕಾಪಾಡಿದ ವ್ಯಕ್ತಿ ಆ ದಿನ ನನಗೆ ಶುಭವೇ. ಶುಭ ಶುಕ್ರವಾರ ಎಂದು ಹೇಳುವಾಗ ನಮಗೆ ಶುಭವೇ. ದೇವರಿಗೆ ಸ್ತೋತ್ರ, ನಮ್ಮನ್ನು ಬಿಡಿಸಿದ ಕರ್ತನಿಗೆ ಸ್ತೋತ್ರ. ಮಾರ್ಕನು ಬರೆದ ಸುವಾರ್ತೆಯಲ್ಲಿ 9ನೇ ಅಧ್ಯಾಯ 31ನೇ ವಚನದಲ್ಲಿ, ಯಾಕೆಂದರೆ ಆತನು ತನ್ನ ಶಿಷ್ಯರಿಗೆ ಉಪದೇಶ ಮಾಡುತ್ತಾ, ಮನುಷ್ಯ ಕುಮಾರನು ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ, ಅವರು ಅವನನ್ನ ಕೊಲ್ಲುವರು, ಕೊಂದ 3 ದಿನದ ಮೇಲೆ ಆತನು ಜೀವಿತನಾಗಿ ಎದ್ದು ಬರುವನೆಂದು ಹೇಳಿದನು. Hallelujah, praise the Lord Jesus. ದೇವರ ವಾಕ್ಯವು ಈ ರೀತಿಯಾಗಿ ನಮಗೆ ಹೇಳುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಯೇಸು ಕ್ರಿಸ್ತರು ಸ್ವತಃ ತಾನು ಹೇಳಿದರೂ ಮುಂದೆ ಏನು ನಡೆಯುತ್ತದೆ ಎಂಬುದಾಗಿ. ಅನೇಕರು ಯೇಸು ಕ್ರಿಸ್ತರ ಮಾತುಗಳನ್ನು ನಂಬಿ ಯೇಸು ಮರಣಿಸಲೇ ಇಲ್ಲ ಎಂದು ಹೇಳುವಾಗ ಯೇಸು ಕ್ರಿಸ್ತರೇ ಸ್ವತಃ ಹೇಳುತ್ತಿರುವುದನ್ನು ಇಲ್ಲಿ ನಾವು ಖುದ್ದಾಗಿ ನೋಡುತ್ತಾ ಇದ್ದೇವೆ. ಮನುಷ್ಯ ಕುಮಾರನು ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ. ಮನುಷ್ಯ ಕುಮಾರನು ಅಂದರೆ ಯಾರು? ಯೇಸುವು ಒಪ್ಪಿಸಲ್ಪಡುತ್ತಾನೆ, ಹಿಡಿಯುತ್ತಾರೆ ಅಂತಲ್ಲ, ಒಪ್ಪಿಸಿಕೊಡುತ್ತಾನೆ ಎಂದು. ದೇವರು ತನ್ನನ್ನು ತಾನು ಒಪ್ಪಿಸಿಕೊಟ್ಟನು.
ಸಮಯವು ಬಂದಾಗ, ಕಾಲವು ಬಂದಾಗ ತನ್ನನ್ನು ತಾನು ಸಿದ್ಧಪಡಿಸಿಕೊಂಡು ಇದ್ದನು. ಗೆತ್ಸೆಮನೆ ತೋಟದಲ್ಲಿ ಯೇಸು ಕ್ರಿಸ್ತರು ನಾವು ನೋಡುತ್ತೇವೆ, ತನ್ನ ಶಿಷ್ಯರಿಗೆ ಹೇಳುತ್ತಾರೆ, ಈ ರಾತ್ರಿ, ಈ ದಿನ ರಾತ್ರಿ ನನ್ನನ್ನು ಹಿಡಿಯುತ್ತಾರೆ, ನೀವು ಚದರ್ತೀರಾ ಅಂತ ಯೇಸು ಸ್ವಾಮಿ ಹೇಳಿದರು. ಅದೇ ರಾತ್ರಿಯಲ್ಲಿ ಹೋಗಿ ಆತನು ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥಿಸಿದನು. ಅದರಂತೆ ಆತನನ್ನು ಹಿಡಿಲಿಕ್ಕೆ ಬಂದಾಗ ಆತನು ತಪ್ಪಿಸಿಕೊಂಡು ಓಡಲಿಲ್ಲ, ಅವರನ್ನು ಶಪಿಸಲಿಲ್ಲ, ವಿರೋಧಿಸಲಿಲ್ಲ, ಒಪ್ಪಿಸಿಕೊಟ್ಟನು. ಇದನ್ನ ವಿರೋಧಿಸಿದ ಪೇತ್ರನು ಸೈನಿಕನ ಒಂದು ಕಿವಿಯನ್ನು ಕತ್ತರಿಸಿದನು. ಆದರೆ ಯೇಸು ಸ್ವಾಮಿ ಬೇಡ, ಈ ರೀತಿಯಲ್ಲ, ನಾನು ಒಪ್ಪಿಸಿಕೊಡುತ್ತೇನೆ, ನಡೀರಿ ಅಂತ ಹೇಳಿ ಯೇಸು ಸ್ವಾಮಿ ಅವರ ಜೊತೆಯಲ್ಲಿ ಹೊರಟನು, ಒಪ್ಪಿಸಿಕೊಟ್ಟನು. ಬಿಡಿಸಿಕೊಂಡು ಓಡಲಿಲ್ಲ, ಒಪ್ಪಿಸಿಕೊಟ್ಟನು. ಅವರು ಅವನನ್ನ ಕೊಲ್ಲುವರು ಅಂತ ಏಸಪ್ಪ ತಾನೇ ಹೇಳ್ತಾ ಇದ್ದಾರೆ. ಏಸಪ್ಪ ಯಾಕೆ ಸುಳ್ಳು ಹೇಳಬೇಕು? ಎಲ್ಲವನ್ನೂ ಕೆಲವರು ಮುಸ್ಲಿಂ ಸಹೋದರರು ನಂಬ್ತಾರೆ, ಎಲ್ಲ ಯೇಸುವಿನ ಮಾತುಗಳನ್ನು ನಂಬ್ತಾರೆ. ಆದರೆ ಈ ಮಾತುಗಳನ್ನು ಇಲ್ಲ ಇಲ್ಲ, ಅದು ಹಂಗಲ್ಲ, ಯೇಸು ಕ್ರಿಸ್ತರೇ ಸ್ವತಃ ಹೇಳಿದರು ನನ್ನನ್ನು ಕೊಲ್ಲುವರು ಎಂಬುದಾಗಿ. ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ 100% ಅವರು ಮರಣಿಸಿದರು. ಅಲ್ಲಿ ನಾವು ನೋಡುತ್ತೇವೆ, ಅಲ್ಲಿದ್ದಂಥ ಸೈನಿಕರು ಖುದ್ದಾಗಿ ದೃಢೀಕರಿಸುತ್ತಾರೆ. ಅಲ್ಲಿ ಇನ್ನೇನು ನಾಳೆ ಸಬ್ಬತ್ ದಿನ ಬರುತ್ತೆ, ಆದರೆ ಶಿಲುಬೆಯ ಮೇಲೆ ಶವಗಳನ್ನು ಬಿಡಬಾರ್ದು. ಹಾಗಾದ್ರೆ ಏನು ಮಾಡಬೇಕು? ಅವರೇನಾದರೂ ಸತ್ತಿಲ್ಲ ಅಂದರೆ ಸಾಯಿಸಬೇಕು, ಅವರ ಕಾಲುಗಳನ್ನು ಮುರಿಯಬೇಕು. ಅವರ ಕಾಲುಗಳು ಮುರಿದಾಗ ರಕ್ತವು ಸ್ರಾವವಾಗಿ ತೀರ್ಕೊಳ್ತಾರೆ. ಕಳ್ಳರ ಕಾಲುಗಳನ್ನು ಅವರು ಮುರಿತಾರೆ. ಯೇಸುವಿನ ಬಳಿಗೆ ಬಂದಾಗ ಈಗಾಗಲೇ ಆತನು ಮರಣಿಸಿದ್ದಾರೆಂದು ದೃಢಪಡಿಸಿಕೊಂಡರು. ಆದರೂ ಸೈನ್ಯಾಧಿಪತಿ ಹೇಳಿದನು, ಹಾಗೆಲ್ಲ ನಾವು ಸುಮ್ಮನೆ ಬಿಡಕ್ಕಾಗಲ್ಲ, ಪರೀಕ್ಷಿಸಿ ನೋಡು ಎಂದು ಹೇಳಿ ಈಟಿಯಿಂದ ಆತನ ಪಕ್ಕೆಯನ್ನ ತಿವಿದರು. ಆದರೆ ಆತನು ಈಗಾಗಲೇ ಮರಣಿಸಿದನು. ಅಲ್ಲಿ ನಾವು ನೋಡುತ್ತೇವೆ, ಆ ಸೈನ್ಯಾಧಿಪತಿ, ಅಲ್ಲಿ ಸೈನಿಕರು, ಈತನು ನಿಜವಾಗಿಯೂ ದೇವಕುಮಾರನೇ ಸರಿ ಎಂಬುದನ್ನು ಅವರು ತಿಳಿದುಕೊಂಡರು. ಅನೇಕ ಪ್ರವಾದನೆಗಳು ನೆರವೇರಿದವು. ಅನೇಕ ಪ್ರವಾದನೆಗಳಿಗೆ ನಾವು ಹೇಳುತ್ತಾ ಹೋದರೆ ಈ ವಿಡಿಯೋ ಎಲ್ಲ ಸರಿ ಹೋಗುವುದಿಲ್ಲ. ಪ್ರವಾದನೆಗಳೆಲ್ಲ ನೆರವೇರಿದವು. ಯೇಸು ಕ್ರಿಸ್ತರು ಮರಣಿಸಿದ್ದನ್ನ ದೃಢೀಕರಿಸಿದರು. ಅನಂತರ ನಾವು ನೋಡುತ್ತೇವೆ, ಯೇಸುವಿನ ಶವವನ್ನ ಹೋಗಿ ಪರ್ಮಿಷನ್ ತಗೊಂಡು ಬಂದು ಅರಿಮತಾಯನಾದಂಥ ಯೋಸೇಪನು, ಬೇರೆಯವರು ಬಂದು ಪರ್ಮಿಷನ್ ತಗೊಂಡು ಬಂದು ಸತ್ತ ಶವವನ್ನು ತೆಗೆದುಕೊಂಡು ಹೋದರು ಅಂತ ನೋಡುತ್ತೇವೆ. ಬದುಕಿರುವಂಥವರಿಗೆ ತಗೊಂಡೋಗ್ಲಿಕ್ಕೆ ಪರ್ಮಿಷನ್ ಕೊಡ್ತಾರಾ?
ಇಷ್ಟೂ ಸೈನಿಕರು ಇಷ್ಟೊಂದು ದೊಡ್ಡ ರದ್ದಾಂತ ನಡೆದಾಗಲೂ ಯೇಸುವು ತಪ್ಪಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಯೇಸು ಸ್ವಾಮಿ ಮರಣಿಸಿದನು. ಆತನನ್ನು ಸಮಾಧಿ ಮಾಡಿದರು. ಯಾಕೆ ಆತನು ಮರಣಿಸಿದನು? Why did Jesus die? ನಾವೀಗಾಗಲೇ ಓದಿಕೊಂಡಿದ್ದೇವೆ, ನಮ್ಮನ್ನು ನೀತಿವಂತರನ್ನಾಗಿ ಮಾಡಲಿಕ್ಕೆ, ನಮ್ಮ ಪಾಪಗಳನ್ನು ಕ್ಷಮಿಸುವಂತೆ, ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಳ್ಳುವಂತೆ, ನಮಗೆ ಗುಣವಾಗುವಂತೆ, ನಾವು ಬಿಡುಗಡೆಯಾಗುವಂತೆ ತನ್ನನ್ನು ಒಪ್ಪಿಸಿಕೊಟ್ಟನು, ಮರಣಿಸಿದನು. ಇದು ಪಕ್ಕಾ ಕನ್ಫರ್ಮ್. ಶುಭ ಶುಕ್ರವಾರ. ಹೌದು, ಲೋಕದ ಜನಕ್ಕೆ ನಿಮ್ಮ ಸ್ವಾಮಿ ನಿಂದೆ ಹೊಂದಿದ್ದು, ವೇದನೆ ಹೊಂದಿದ್ದು, ಕಷ್ಟ ಹೊಂದಿದ್ದು ನಿಮಗೆ ಸಂತೋಷನ ಎಂದು ಕೇಳುತ್ತಾರೆ. ನಮಗೆ ಸಂತೋಷ ಅಲ್ಲ, ನಮಗೆ ಯಾವುದರಲ್ಲಿ ಸಂತೋಷ? ನಮ್ಮನ್ನು ಏಸು ಕ್ರಿಸ್ತರು ಪಾಪದಿಂದ ಬಿಡಿಸಿದ್ದಕ್ಕಾಗಿ, ನಮ್ಮನ್ನು ಆತನು ರಿಪ್ಲೇಸ್ ಮಾಡಿ ನಮ್ಮ ಸ್ಥಾನವನ್ನು ವಹಿಸಿದ್ದಕ್ಕಾಗಿ ನಾವು ಸಂತೋಷ ಪಡುತ್ತಾ ಇದ್ದೇವೆ. ಕೊಂದ ಮೇಲೆ ಆತನು ನಮಗೆ ನಿರೀಕ್ಷೆ ಇದೆ, ಮೂರನೇ ದಿನದಲ್ಲಿ ಆತನು ಎದ್ದು ಬರುವನು. ಅದೇ ರೀತಿಯಲ್ಲಿ ಆತನು ಜೀವಿತನಾಗಿ ಎದ್ದು ಬಂದನು. ಹಾಲೆಲೂಯಾ. ಇವತ್ತು ನಾವು ಆರಾಧನೆ ಮಾಡುವುದು ಸತ್ತ ಯೇಸುವನ್ನಲ್ಲ, ಸತ್ತು ಜೀವಿತನಾಗಿ ಎದ್ದು ಬಂದ ಯೇಸುವನ್ನ. We worship the risen God. We believe in the risen God. ಅಂದರೆ ಪುನರುತ್ಥಾನವಾದ ಯೇಸುವಿನಲ್ಲಿ ಜೀವಿಸುವ ಯೇಸುವನ್ನು ನಾವು ನಂಬುವವರಾಗಿದ್ದೇವೆ. ಸತ್ತು ಹೋದ ಯೇಸು ಸ್ವಾಮಿ ಅಲ್ಲ. ಹಾಲೆಲೂಯಾ. ದೇವರಿಗೆ ಸ್ತೋತ್ರ. ಯಾಕೆಂದರೆ ಇದರ ಕುರಿತಾಗಿ ಮೊದಲೇ ಯೆಶಾಯ ಪ್ರವಾದಿಯು 53ನೇ ಅಧ್ಯಾಯ 5ನೇ ವಚನದಲ್ಲಿ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂದು ನಾವು ಹೇಳುತ್ತಾ ನೋಡುವುದನ್ನು ನೋಡ್ತಾ ಇದ್ದೇವೆ. ಇದು ಮುಂಚೆಯೇ ಪ್ರವಾದನೆ ಮಾಡಲ್ಪಟ್ಟಿದೆ. ಆತನು ಅದೇ ರೀತಿಯಲ್ಲಿ ಶಿಲುಬೆಗೆ ಏರಿದನು. ಆತನಿಗೆ ಹೇಗೆ ಅವಮಾನವಾಗುತ್ತದೆ ಎಂಬುದಾಗಿ ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 34ರಲ್ಲಿ, ಇವರು ಅವನನ್ನು ಅಪಹಾಸ್ಯ ಮಾಡುವರು, ಅವನ ಮೇಲೆ ಉಗುಳುವರು, ಅವನನ್ನು ಕೊರಡೆಗಳಿಂದ ಒಡೆಯುವರು, ಕೊಂದು ಹಾಕುವರು. ಹಾಲೆಲೂಯಾ. ದೇವರ ಮಕ್ಕಳೇ, ಈ ವಾಕ್ಯವನ್ನು ಗಮನಿಸಿರಿ. ನಮ್ಮ ಮೇಲೆ ಯಾರಾದರೂ ಉಗುಳಿದ್ರೆ, ನಮ್ಮ ನಾವು ಅಪಹಾಸ್ಯ ಮಾಡಿದರೆ, ನಮ್ಮನ್ನು ಕೊರಡೆಗಳಿಂದ ಒಡೆದ್ರೆ ನಮ್ಮನ್ನು ಕೊಂದು ಹಾಕುವರು ಅಂತ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ವಾಕ್ಯಗಳನ್ನು ಗಮನಿಸಿದ್ರ, ಕೊಂದು ಹಾಕುವರು, ಯೇಸುವನ್ನ ಅಪಹರಿಸುವರಲ್ಲ, ಕೊಂದು ಹಾಕುವರು. ಯಾರಿಗೋಸ್ಕರ? ಯಾರಿಗೋಸ್ಕರ ಪ್ರಿಯರೇ? ನಿಮಗಾಗಿ, ನನಗಾಗಿ. ನಮ್ಮನ್ನು ಉಗುಳಬೇಕಾಗಿತ್ತು, ನಮ್ಮನ್ನು ಬೈಬೇಕಾಗಿತ್ತು, ನಮ್ಮನ್ನು ಅಪಹಾಸ್ಯ ಮಾಡಬೇಕಾಗಿತ್ತು, ನಮ್ಮನ್ನು ಕೊರಡೆಗಳಿಂದ ಒಡೆಯಬೇಕಾಗಿತ್ತು, ವಿವಸ್ತ್ರ ಮಾಡಬೇಕಾಗಿತ್ತು. ಆದರೆ ಎಲ್ಲವನ್ನೂ ಸ್ವಾಮಿ ಸಹಿಸಿಕೊಂಡು ಆತನು ಮರಣಿಸಿ ನಮ್ಮನ್ನು ಜೀವಿಸುವ ಹಾಗೆ ಮಾಡಿದ್ದಾನೆ.
ಯೇಸುವೇ, ನಿಮಗೆ ಧನ್ಯವಾದಗಳಪ್ಪ. ನಾವು ಯೇಸುವಿಗೆ ಧನ್ಯವಾದ ಮಾಡಬೇಕು. ಯೇಸು ಸ್ವಾಮಿ ಯಾಕೆ ಆತನು ಮರಣಿಸಿದನು? ಫಿಲಿಪ್ಪಿ 2ನೇ ಅಧ್ಯಾಯ 8ನೇ ವಚನ ಹೇಳುತ್ತದೆ, ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ಎಂಬುದಾಗಿ ಹೇಳ್ತಾ ಇದೆ. ಹಾಲೆಲೂಯ. ಈ ವಾಕ್ಯಗಳೆಲ್ಲ ಏನು ಹೇಳ್ತದೆ? ಮರಣದ ಕುರಿತಾಗಿ ಮಾತನಾಡ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ಇವತ್ತು ನಮಗೆ ಬಿಡುಗಡೆ. ಅಂದರೆ ಇವತ್ತು ಅಂದರೆ ಈ ದಿನದಲ್ಲೇ ಅಲ್ಲ, ನಮಗೆ ಯೇಸುವಿನ ಯಾವತ್ತು ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಏರಿದರೋ ಆ ದಿನ ನಮಗೆ ಬಿಡುಗಡೆ. ಅದಕ್ಕೆ ನಮಗೆ ಶುಭ ಶುಕ್ರವಾರ, ಅದಕ್ಕೆ Good Friday. ಯಾಕೆ ಫ್ರೈಡೆಯಲ್ಲಿ ಗುಡ್ ಇದೆ ಅಂದರೆ, ಒಳ್ಳೆಯದು ಯಾಕೆ ಶುಭ ಇದೆ ಅಂದರೆ, ನಮ್ಮನ್ನು ಬಿಡಿಸಿದ ಕರ್ತರಿಗೆ ಸ್ತೋತ್ರ, ನಮ್ಮನ್ನು ತಪ್ಪಿಸಿದ ಕರ್ತರಿಗೆ ಸ್ತೋತ್ರ. ನೀವು ಮನಸ್ಸಲ್ಲಿ ಜ್ಞಾಪಕ ಇಟ್ಕೊಳ್ಳಿ, ಯೇಸುವು ನಮ್ಮ ಪಾಪಗಳಿಗಾಗಿ ಶಿಲುಬೆ ಏರಿದನು, ಎಲ್ಲವನ್ನ ಸಹಿಸಿಕೊಂಡನು, ಮರಣಿಸಿದನು. ಆದರೆ ನಿರೀಕ್ಷೆಯು ಕೂಡ ಉಂಟು. ಆತನು ಸಮಾಧಿಯಿಂದ ಎದ್ದು ಬಂದವನು. ಆತನು ಯಾವ ಸಮಾಧಿಗಳು ತೆರೆಯಲ್ಪಡಲಿಲ್ಲ. ಈ ಭೂಮಿಯ ಮೇಲೆ ಯಾವುದಾದರೂ ಸಮಾಧಿ ತೆರೆಯಲ್ಪಟ್ಟಿದೆ ಅಂದರೆ ಅದು ನಮ್ಮ ತಂದೆಯಾದ ದೇವರು, ನಮ್ಮ ಕರ್ತನು, ನಮ್ಮ ಪ್ರಿಯ ದೇವರು ಯೇಸು ಸ್ವಾಮಿಯ ಸಮಾಧಿ. The open cemetery, ಮುಚ್ಚಲ್ಪಡದ ಸಮಾಧಿ ಅಂದರೆ ಯೇಸು. ಎಲ್ಲರೂ ಈ ಲೋಕದಲ್ಲಿ ಎಲ್ಲ ದೇವತೆಗಳು, ಮೇಧಾವಿಗಳು, ಪಂಡಿತರು, ಹೆಸರಾಂತರು, ಅನೇಕರು ಎಲ್ಲರೂ ಸತ್ತು ಹೋದರು. ಕೆಲವರು ಹೇಳ್ತಾರೆ ಸತ್ತು ಮತ್ತೆ ಇನ್ನೊಂದು ಅವತಾರವಾಗಿ ಬಂದರು ಅಂತ. ಆದರೆ ಯೇಸು ಕ್ರಿಸ್ತರು ಅವತಾರ ಅಲ್ಲ, ಕಣ್ಕಟ್ಟಲ್ಲ, ಏನೂ ಇಲ್ಲ. ಯೇಸು ಕ್ರಿಸ್ತರು ಮರಣಿಸಿದರು. ಹಾಲೆಲೂಯಾ. ಆತನು ಮರಣಿಸಿದನು, ಪುನರುತ್ಥಾನವಾಗುವನು. ನನ್ನ ದೇವರು, ನಮ್ಮ ದೇವರು ಜೀವಿಸುವ ದೇವರು. ಯೇಸುವಿಗೆ ಸ್ತೋತ್ರ. ನಾವೆಲ್ಲರೂ ಕರ್ತನಿಗೆ ಸ್ತೋತ್ರ ಮಾಡೋಣ. ಈ ಶುಭ ಶುಕ್ರವಾರದಂದು ಈ ವಿಡಿಯೋನ ಅನೇಕರಿಗೆ ನೀವು ಶೇರ್ ಮಾಡಿರಿ, ನೀವು ಸ್ಟೇಟಸಲ್ಲಿ ಹಾಕ್ಕೊಳ್ರಿ, ಬೇರೆಯವ್ರಿಗೆ ಗೊತ್ತಾಗಲಿ ನಮ್ಮ ಯೇಸು ಜೀವಿಸುವರ. ಆತನು ಸದಾ ಜೀವಿಸುವವನು. ಆತ ನಮಗಾಗಿ ಮಾತ್ರವೇ ಮರಣಿಸಿದನು. ಆತನು ನಿರಂತರವೂ ಜೀವಿಸುವನು, ಮತ್ತೆ ಬರುವನು, ನಮ್ಮನ್ನು ಕರ್ಕೊಂಡು ಹೋಗುವನು. ನಾವು ಎದುರು ನೋಡುತ್ತಾ ಇದ್ದೇವೆ. ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ಅತಿ ಶ್ರೇಷ್ಠನೇ, ಲೋಕವೆಲ್ಲ ಈ ದಿನಗಳಲ್ಲಿ ಶಿಲುಬೆಯ ಧ್ಯಾನವನ್ನು ಮಾಡುತ್ತಾ, ನೀವು ಮಾಡಿದ ತ್ಯಾಗವನ್ನು ಸ್ಮರಿಸುತ್ತಾ, ಕೇವಲ ಈ ದಿನಗಳು ಮಾತ್ರ ಅಲ್ಲಪ್ಪ, ನಾವು ಎಲ್ಲ ದಿವಸಗಳು ಧ್ಯಾನಿಸುತ್ತೇವೆ. ಆದರೂ ಕರ್ತನೆ, ಲೋಕವೆಲ್ಲ ಒಮ್ಮನಸ್ಸಿನಿಂದ ಧ್ಯಾನಿಸುವಾಗ ಇವತ್ತಿನ ವಾಕ್ಯಗಳಿಗಾಗಿ ಸ್ತೋತ್ರ. ಎಷ್ಟೊಂದು ನಂಬಿಕೆಯನ್ನು ಹುಟ್ಟಿಸಿವೆ. ಅಪನಂಬಿಕೆಯನ್ನು ಹುಟ್ಟಿಸುವ ಜನರ ಮಾತುಗಳ ಮಧ್ಯದಲ್ಲಿ ನೀನು ನಮಗೋಸ್ಕರವೇ ಬಂದು ನಮ್ಮ ಪಾಪಗಳನ್ನು ಒತ್ತಿ ನಮ್ಮನ್ನು ನೀನು ಕರ್ತನೇ ರಿಪ್ಲೇಸ್ ಮಾಡಿ ನಮ್ಮ ಸ್ಥಾನವನ್ನು ವಹಿಸಿ ಮರಣಿಸಿದಿರಿ, ಸಮಾಧಿ ಮಾಡಲ್ಪಟ್ಟಿರಿ. ಈ ದಿನಕ್ಕಾಗಿ ಸ್ತೋತ್ರ, ನೀವು ಮಾಡಿದ ತ್ಯಾಗಕ್ಕಾಗಿ ಸ್ತೋತ್ರ. ನಿನ್ನ ನಾಮವನ್ನು ನಾವು ವಂದಿಸ್ತೇವೆ ಯೇಸು ನಾಮದಲ್ಲಿ. ಅಪ್ಪಾ, ನೀನು ಹೌದು ಸ್ವಾಮಿ, ನೀನು ಮಾಡಿದ ತ್ಯಾಗಕ್ಕೆ ತಕ್ಕಂತೆ ತಂದೆ ದೇವರು ನಿಮ್ಮನ್ನು ತಂದೆಯ ಬಲಪಾರ್ಶ್ವದಲ್ಲಿ ಕೂರಿಸಿ ಎಲ್ಲ ನಾಮಗಳಿಗಿಂತ ಮೇಲಾದ ನಾಮವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಹೌದು, ಹಾಲೆಲೂಯ. ನಮ್ಮ ದೇವರು ಸದಾ ಜೀವಿಸುವಾತನು, ನಾವು ನಂಬಿರುವಾತನು ಜೀವಿಸುವಾತನು. ಅಪ್ಪ, ನಂಬಿದವರು ರಕ್ಷಿಸಲ್ಪಡುತ್ತಾರೆ, ನಂಬದವರು ಶಿಕ್ಷಿಸಲ್ಪಡುತ್ತಾರೆ ಎಂದು ನಿನ್ನ ವಾಕ್ಯವೇ ಹೇಳುವಂತೆ. ಹಾಲೆಲೂಯ, ಸ್ತೋತ್ರ. ಅಪ್ಪ, ನಿನಗೆ ವಂದನೆಗಳ. ನೀನು ತಾನೇ ನಮ್ಮ ದೇವರೇ ನಮ್ಮನ್ನು ಇವತ್ತು ಕರುಣಿಸಿ ನಮಗೆ ಈ ಸಂದೇಶವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಶುಭ ಶುಕ್ರವಾರವು ನಮ್ಮೆಲ್ಲರಿಗೂ ಶುಭ ಉಂಟಾಗಲಿ, ಅನೇಕರಿಗೆ ಬಿಡುಗಡೆ ಉಂಟಾಗಲಿ, ಅನೇಕರ ಜೀವಿತಗಳು ಮಾರ್ಪಡಲಿ, ಅನೇಕರ ಜೀವಿತದಲ್ಲಿ ಉತ್ಸಾಹವು ಉಜ್ಜೀವನವು ಆಶೀರ್ವಾದವು ಉಂಟಾಗಲಿ ಎಂದು ಪ್ರಾರ್ಥಿಸ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ, ಸದಾ ಜೀವಿಸುವಾತನಾಗಿರುವ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಹ್ಯಾಪಿ Good Friday, ಶುಭ ಶುಕ್ರವಾರದ ಶುಭಾಶಯಗಳು. Shalom, praise the Lord Jesus.